ವೀಕ್ಷಕರೇ ನಮಸ್ಕಾರ. ಶ್ರೀಮದ್ಭಗವದ್ಗೀತೆ ಇದರಲ್ಲಿ ಏನಿಲ್ಲ ಹೇಳಿ, ಎಲ್ಲವೂ ಇದೆ. ಭಕ್ತಿ, ಜ್ಞಾನ, ಸುಗಮ ಜೀವನಕ್ಕೆ ಬೇಕಾದ ಮೌಲ್ಯಗಳು, ಹೀಗೆ ಎಲ್ಲವನ್ನೂ ಒಳಗೊಂಡ ಜಗತ್ತಿನ ಒಂದು ಉತ್ತಮ ಮಾರ್ಗದರ್ಶಕ. ಗೀತೆಯ ಸಾರ ಏನೆಂಬುದು ಅದನ್ನು ಅರಿತವರಿಗೆ ಗೊತ್ತು. ಹಿಂದೂ ಪಂಚಾಂಗದ ಪ್ರಕಾರ ಈ ಭಗವದ್ಗೀತೆಯನ್ನು 5160 ವರ್ಷಗಳ ಹಿಂದೆ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದು ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಉಪದೇಶ ಮಾಡಿದನೆಂದು ನಂಬಲಾಗಿದೆ. ಕುರುಕ್ಷೇತ್ರದ ಯುದ್ಧ ಭೂಮಿಯಲ್ಲಿ ಶ್ರೀಕೃಷ್ಣನು ಜೀವನ, ಕರ್ತವ್ಯ ಮತ್ತು ಆಧ್ಯಾತ್ಮಿಕತೆಯ ಬಗ್ಗೆ ಅರ್ಜುನನಿಗೆ ಉಪದೇಶ ಮಾಡಿದ ಮಹತ್ವದ ದಿನ. ಅದಕ್ಕಾಗಿಯೇ ಪ್ರಪಂಚದಾದ್ಯಂತ ಗೀತಾ ಜಯಂತಿಯನ್ನು ಪ್ರತಿ ವರ್ಷ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದು ಆಚರಿಸಲಾಗುತ್ತದೆ. ಇಡೀ ಜಗತ್ತಿಗೆ ನೈತಿಕ ಮೌಲ್ಯಗಳ ಕುರಿತು ಅರಿವನ್ನು ಮೂಡಿಸುವ ಭಗವದ್ಗೀತೆ ಯಾವುದೇ ಧಾರ್ಮಿಕ ಗ್ರಂಥವಲ್ಲ. ಇದರ ಪ್ರಭಾವವು ಸಮಯ ಮತ್ತು ಸ್ಥಳದ ಗಡಿಗಳಿಗೆ ಸೀಮಿತವಾಗಿರದೆ ಜಗತ್ತಿನಾದ್ಯಂತ ಪ್ರತಿಫಲಿಸಿದೆ. ಗೀತೆಯಲ್ಲಿ ಜಗತ್ತಿನ ಸಕಲ ಸದ್ಗತಿಯು ಅಡಕವಾಗಿದೆ. ಲೋಕ ಕಲ್ಯಾಣಾರ್ಥದ ಸರ್ವ ಅಂಶಗಳನ್ನು ಗೀತೆ ಒಳಗೊಂಡಿದೆ. ಮನುಷ್ಯನಲ್ಲಿರುವ ದುರಾಸೆ, ಮೋಹ, ಅಹಂಕಾರ, ಸ್ವಾರ್ಥ ಮನೋಭಾವಗಳನ್ನು ತೊಡೆದು ಹಾಕಿ ಮನುಷ್ಯನನ್ನು ಅಂಧಕಾರದಿಂದ ಬೆಳಕಿನೆಡೆಗೆ ಕೊಂಡೊಯ್ದು ಮೋಕ್ಷದ ದಾರಿ ತೋರಿಸುವುದೇ ಭಗವದ್ಗೀತೆ. ಭ್ರಮನಿರಸನಗೊಂಡ ಅರ್ಜುನನಿಗೆ ಧರ್ಮ ಮಾರ್ಗದ ಸಾರವನ್ನು ಶ್ರೀಕೃಷ್ಣ ಉಪದೇಶ ಮಾಡ್ತಾರೆ. ವಿಶ್ವರಚನೆಯ ಸಾರ ಮತ್ತು ಮಾನವ ಪ್ರಪಂಚದ ಕಲ್ಯಾಣವನ್ನು ಒಳಗೊಂಡಿರುವ ಗೀತೆ ಬರೀ ಧರ್ಮೋಪದೇಶಗಳಿಂದ ತುಂಬಿದ ಗ್ರಂಥವಷ್ಟೇ ಅಲ್ಲದೆ ಶ್ರೇಷ್ಠ ಸಾಮಾಜಿಕ, ಧಾರ್ಮಿಕ, ತಾತ್ವಿಕ ಮತ್ತು ರಾಜಕೀಯ ಮಾರ್ಗದರ್ಶಕವೂ ಆಗಿದೆ. ಭಗವದ್ಗೀತೆಯು 18 ಅಧ್ಯಾಯಗಳು ಮತ್ತು 700 ಶ್ಲೋಕಗಳನ್ನು ಹೊಂದಿದೆ. ಇಂದಿಗೂ ಜನರಿಗೆ ಸರಿ ಮತ್ತು ತಪ್ಪುಗಳ ನಡುವಿನ ವ್ಯತ್ಯಾಸ ತಿಳಿಸುವ ಈ ಮಹಾಗ್ರಂಥ ಜಾಗತಿಕ ಮಟ್ಟದಲ್ಲೂ ತನ್ನ ಪ್ರಭಾವವನ್ನು ಬೀರಿದೆ. ಇದರ ಮೂಲ ಗ್ರಂಥ ಸಂಸ್ಕೃತದಲ್ಲಿ ರಚನೆಯಾಗಿದ್ದರೂ ಜಗತ್ತಿನ ಅನೇಕ ಭಾಷೆಗಳಲ್ಲಿ ಇದರ 2000ಕ್ಕೂ ಹೆಚ್ಚು ಅನುವಾದ ಮತ್ತು ವ್ಯಾಖ್ಯಾನಗಳಿವೆ. ಹಾಗಾಗಿಯೇ ಇದು ಭಾರತಕ್ಕೆ ಮಾತ್ರ ಸೀಮಿತವಾಗಿರದೆ ಇಡೀ ಪ್ರಪಂಚಕ್ಕೆ ಮನುಷ್ಯನ ಕರ್ತವ್ಯದ ಅರಿವು ಮೂಡಿಸಿದೆ. ಜಗತ್ತು ಇಂದು ಅಭಿವೃದ್ಧಿಯ ಉತ್ತುಂಗದಲ್ಲಿರಬಹುದು, ಆದರೆ ಮನುಷ್ಯನ ಜೀವನ ಮಾತ್ರ ಚಡಪಡಿಕೆ, ಹತಾಶೆ, ನಿರಾಶೆ, ದುಡುಕು, ವೈಫಲ್ಯ ಮತ್ತು ತೊಂದರೆಗಳ ತೊಳಲಾಟದಿಂದ ಕೂಡಿದೆ. ಅನೇಕ ಮಹಾನ್ ವ್ಯಕ್ತಿಗಳು ಜೀವನ ಜಂಜಾಟದಿಂದ ಬೇಸತ್ತು ಗೀತೆಯನ್ನು ಓದಿ ಅರ್ಥೈಸಿಕೊಂಡು ಅದನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಜೀವನವನ್ನೇ ಪರಿವರ್ತನೆ ಮಾಡಿಕೊಂಡವರಿದ್ದಾರೆ. ಹಿಂದೂಗಳು ಭಗವದ್ಗೀತೆಯನ್ನು ಪವಿತ್ರ ಎಂದು ಭಾವಿಸುತ್ತಾರೆ. ಆದರೆ ಇದನ್ನೇ ಪಾಲನೆ ಮಾಡಬೇಕು, ಪ್ರತಿನಿತ್ಯ ಪಠಿಸಬೇಕು ಎಂಬ ಯಾವುದೇ ನಿಯಮ ಷರತ್ತುಗಳಿಲ್ಲ. ಗೀತೆಯ ಪ್ರಕಟಣೆಯ ಹಿಂದೆ ಯಾವುದೇ ಧರ್ಮ ಪ್ರಚಾರದ ಉದ್ದೇಶವೂ ಇಲ್ಲ. ಜನರಿಗೆ ತತ್ವಶಾಸ್ತ್ರ ಮತ್ತು ಮೋಕ್ಷದ ಕುರಿತು ಇರುವ ಆಸಕ್ತಿ ಗೀತೆ ಅಧ್ಯಯನವನ್ನು ಪ್ರೇರೇಪಿಸುತ್ತದೆ ವಿನಃ ಯಾವುದೇ ಒತ್ತಡಗಳಿಂದಲ್ಲ. ಇದರಿಂದಲೇ ಅರಿವಾಗುತ್ತೆ ಇದು ಯಾವುದೇ ಧಾರ್ಮಿಕ ಗ್ರಂಥವಲ್ಲ ಎಂಬುದು. ಆತ್ಮ ಮತ್ತು ಪರಮಾತ್ಮ, ಜೀವನ ಮತ್ತು ಮೋಕ್ಷ ಈ ಎಲ್ಲವನ್ನು ಕೇಂದ್ರೀಕೃತವಾಗಿರಿಸಿಕೊಂಡು ಅರ್ಜುನನಿಗೆ ಶ್ರೀಕೃಷ್ಣ ಬೋಧಿಸಿದ ಗೀತೆಯ ಸಾರವನ್ನು ಪ್ರತಿಯೊಬ್ಬರೂ ಅರಿತುಕೊಳ್ಳಬೇಕಾದ ಅನಿವಾರ್ಯತೆ ಬಹಳ ಇದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.